ಓಕೆ ಹಾಗಾಗಿ ಉಪೇಂದ್ರ ಸರ್ ನಿಮ್ಮ ಮಾತು ಕಳಿಸ್ರಿಗೂ ನಮಸ್ಕಾರ ಶಿವಣ್ಣ ಮಾತಾಡ ಮೇಲೆ ನಾವೇನು ಮಾತಾಡೋದಿಲ್ಲ ಬೇಡ ಎಲ್ಲ ಮಾತಾಡಿಬಿಟ್ರು ಅವರು ಎಲ್ಲರ ಬಗ್ಗೆ ಮಾತಾಡಿದ್ರು ಅದ್ಭುತವಾಗಿ ಒಂದೇ ಒಂದು ಹೇಳೋಕೆ ಇಷ್ಟಪಡ್ತೀನಿ ಆ್ಯಸ್ ಎ ಆಗಿ ಒಂದು ವರ್ಷ ಆಯ್ತು ಸೂಟಿ ಮುಗಿದು ಇವಾಗ ಇನ್ನೂ ನಾನೇ ಕುಂಬ್ಳಕ್ಕೆ ಆಗಿರುವುದಿಲ್ಲ ಇನ್ನೂ ಡೌಟ್ ಏನಾದ್ರು ಬೇಕಾ ಇದ್ದರೆ ಬೇಕಾ ಅಂತ ಏನು ಕಾನ್ಫಿಡೆಂಟಾಗಿ ಕುಂಬ್ಳಕ್ಕೆ ಆಗಿರ್ದಿ ಯಾವ ಖುಷಿ ಅಂತ ಬಂದಿದ್ದೀರ ನೋಡಿ ಇದು ಪರ್ಫೆಷನ್ ಇರ್ತದೆ ಎಲ್ರು ಹೇಳ್ತಾರೆ ಪಿಕ್ಚರ್ ನೋಡಿ ಆಮೇಲೆ ಪಿಕ್ಚರ್ ಮಾಡಬೇಕು ಅಂತ ಇವರು ಪಿಕ್ಚರ್ ನೋಡ್ಬಿಟ್ಟಿದ್ದಾರೆ ಮಾಡ್ಬಿಟ್ಟು ಆಮೇಲೆ ಮಾಡ್ತಿದ್ದಾರೆ ನೋಡಿ ಮಾಡ್ತಿದಾರೆಡ್ಯೂಸ್ ಮಾಡ್ತೀರ ನೀವೇ ಇರ್ಬೇಕು ಸೀನ್ ಪ್ರತಿ ಶಾಕ್ಟರ್ ತರಿಸ್ಕೊಂಡು ಎಲ್ಲಿ ಹತ್ತು ವರ್ಷ ಇತ್ತು ವರ್ಷ ಇದು ಹಂಗೆ ಬಂದಿದ್ಯಾ ಓಕೆ ಪಕ್ಕ ಅಂತ ಅವರು ಅಷ್ಟೇ ಸರ್ ಇದು ಪಕ್ಕಾ ಇದೆಯಾ ಪಕ್ಕಾ ಎವ್ರಿಥಿಂಗ್ ಇಷ್ಟು ಪ್ಲಾನ್ ಆಗಿ ಮೋಸ್ಟ್ಲಿ ಹಾಲಿವುಡ್ ಅಲ್ಲಿ ಕೇಳಿದೆ ಈ ತರ ಮಾಡ್ತಾರೆ ಅಂತ ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನು ನೋಡಿ ಇದೇ ಫಸ್ಟ್ ಸಿನಿಮಾ ಈ ತರ ಮಾಡಿರೋ ಸಿನಿಮಾ ನೋಡ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬಿಡಿ ಎಲ್ಲ ರೆಕಾರ್ಡ್ ಮುಡಿದು ಬಿಟ್ಟಿದ್ದೀರಾ ಬಟ್ ಡೈರೆಕ್ಟರ್ ಆಗಿ ಈ ತರ ಎಂಟ್ರಿ ಅಲ್ಲ ನಿನ್ ಮುಂದೆ ನಾವು ನಿಮ್ಮ ಕಾಂಪಿಟೇಟರ್ ಥ್ಯಾಂಕ್ ಯು ಥ್ಯಾಂಕ್ ಯು ಆಮೇಲೆ ನಿಮಗೆಲ್ಲ ಗೊತ್ತಿರೋ ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟರು ರೈಟರು ಆರ್ಟಿಸ್ಟ್ ಎಲ್ಲ ಅವರು ಇದನ್ನ ಒಪ್ಪಿ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ ಎಷ್ಟಿದೆ ಎಲ್ಲ ನಾವೆಲ್ಲ ಒಪ್ಪಿದ್ದೀವಿ ಅಂದ್ರೆ ನಿಮ್ಮ ಪರ್ಫೆಕ್ಷನ್ ನೀವು ಮಾಡಿರೋ ಸ್ಟೋರಿ ಬಹಳ ವಿಭಿನ್ನವಾದ ಅದ್ಭುತವಾದಂತಹ ಸ್ಟೋರಿ ಒಳ್ಳೆ ಥಾಟ್ ಇರುವಂತಹ ಸ್ಟೋರಿ ಅದು ನೀವು ನೋಡಿ ನಿಮ್ಗೆ ಗೊತ್ತಾ ನಾವು ಅದನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸದ್ಯ ಅಂಗಡಿ ಅವ್ರು ಮಾತನಾಡಿಲ್ಲ ಇಂಥ ಸಿನಿಮಾಗೆ ನನ್ನ ಕೈಗೆ ಸಿಗ್ಲಿಲ್ಲ ಇಲ್ಲಿ ಸಿಕ್ಕಾಕೊಂಡ್ರು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಟೀಮು ಬಹಳ ಏನಂದ್ರೆ ನಾವು ಒಂಥರ ಪಿಕ್ನಿಕ್ ತರ ಇತ್ತು ಶೂಟಿಂಗ್ ಹೋದ್ರೆ ಫಸ್ಟ್ ಆಫ್ ಆಲ್ ಶಿವಣ್ಣ ಇದ್ರೆ ಬಿಡಿ ಪಿಕ್ನಿಕ್ ಅವ್ರು ಎಂಥ ಮೂಡಲ್ಲಿ ಜಾಲಿ ಮಾಡಿ ಖುಷಿ ಮಾಡಿ ಯಾಕಂದ್ರೆ ಅವ್ರು ಹಂಗಿರ್ತಾರೆ ಏನಂದ್ರೆ ದ ಮೋಸ್ಟ್ ಸಿಂಪ್ಲೆಸ್ಟ್ ಸ್ಟಾರ್ ದ ಮೋಸ್ಟ್ ಅದೇನು ಹೇಳ್ಬೇಕು ಗೊತ್ತಾಗಲ್ಲ ಆತರ ಸೂಪರ್ ಸ್ಟಾರ್ ಇವ್ರು ಎಂತವ್ರು ಕಾಂಕರ ಇದ್ರು ಪತ್ರ ಆತರ ಇರ್ತಾರ ಅವರು ಅದಕ್ಕೆ ಅವ್ರ ಜೊತೆ ಎಷ್ಟು ಸಿನಿಮಾ ಕೂಡ ಅವ್ರ ಜೊತೆ ಅಂದ್ರೆ ಎಸ್ ಅಂತೀವಿ ನಾವು ಸೊ ಅದೊಂದು ನಮ್ಮ ಅದೃಷ್ಟ ಅದ ಅವ್ರ ಜೊತೆ ನಾವು ಕೆರಿಯರ್ ಡೈರೆಕ್ಟರ್ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಎರಡು ಮೂರು ಪಿಕ್ಚರ್ ಮಾಡಿದ್ದೀವಿ ತುಂಬಾ ಅದ್ಭುತವಾದಂತ ಇದು ಆದಷ್ಟು ಬೇಗ ಸಿನಿಮಾ ತೋರಿಸಿ ಬೇಗ ಆದಷ್ಟು ಸಿ ಕರೆಕ್ಟಾಗಿ ಆದಷ್ಟು ಒಂದು ಆರು ತಿಂಗಳು ಒಂದು ವರ್ಷದಲ್ಲಿ ಬೇಗ ಮುಗಿಸಿ ಒಂದು ವರ್ಷದಲ್ಲಿ ಆಗುತ್ತಲ್ಲ ಇನ್ನೂ ಬೇಗ ಆಗುತ್ತಾ ಯು ಗಿಂತ ಮುಂಚೆ ಬರ್ತೀರಾ ಇಲ್ಲ ಓಕೆ ಎಲ್ಲರಿಗೂ ಥ್ಯಾಂಕ್ ಥ್ಯಾಂಕ್ ಎಲ್ಲ ಪತ್ರಿಕಾ ವಿದ್ಯಮ್ ಏನು ಮಿತ್ರರಿಗೆಲ್ಲರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಭಾಳ ಮುಖ್ಯ ಈ ಇಚರಿಗೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಐ ಯು ಆಲ್ ದ ಬೆಸ್ಟ್ ಸೂಪರ್ ನಮಗ್ ನೀವು ಹಾಲಿವುಡ್ ಸರ್ ಹಾಲಿವುಡ್ ಅಂದ್ರೆ ನಮಗ್ ನೀವು ನೆನಪಾಗುತ್ತೆ ನೀವು ಹಾಲಿವುಡ್ ರೇಂಜ್ ಅಂತ ಹೇಳಿ ಕಾಂಪ್ಲಿಮೆಂಟ್ ಕೊಟ್ಟಿರೋದು ಖಂಡಿತ ನಮ್ಮ ಅರ್ಜುನ್ ಜನ್ಯ ಸರ್ ಅವರಿಗೆ ಮತ್ತಷ್ಟು ಖುಷಿ ಕೊಟ್ಟಿರತ್ತೆ ಥ್ಯಾಂಕ್ ಯು ಸೋ ಮಚ್ ರಾಜ